1947 ಆಗಸ್ಟ್ 15 ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನ. ದೇಶದ ಜನರೆಲ್ಲ ತ್ರಿವರ್ಣ ಧ್ವಜ ಕೈಯಲ್ಲಿ ಹಿಡಿದು ಸ್ವಾತಂತ್ರ್ಯೋತ್ಸವ ಆಚರಿಸುತ್ತಿದ್ದರೆ ಎಲ್ಲೆಡೆ ಸಂಭ್ರಮ, ಸಡಗರ, ಹರ್ಷೋಲ್ಲಾಸ. ಆದರೆ ಒಂದೆರಡು ಭೌಗೋಳಿಕ ಪ್ರದೇಶಗಳು ಈ ಸಂತೋಷದಲ್ಲಿ ಪಾಲ್ಗೊಳ್ಳುವುದಿಲ್ಲ ಎಂದಾದರೆ ಎಂತಹ ನೋವು. ಅಂತಹ ನತದೃಷ್ಟ ಪ್ರದೇಶಗಳೆಂದರೆ ಕಾಶ್ಮೀರ, ಜುನಾಗಢ ಹಾಗೂ hyderabad. hyderabad ಸಂಸ್ಥಾನದ ಜನ ಅಂದರೆ ಇಂದಿನ telangana, Hyderabad karnataka ದ 6 ಜಿಲ್ಲೆಗಳು ಹಾಗೂ ಮರಾಠವಾಡ, ಒಟ್ಟು 16 ಜಿಲ್ಲೆಗಳು hyderabad ಸಂಸ್ಥಾನದಲ್ಲಿದ್ದವು. ಆ 16 ಜಿಲ್ಲೆಗಳು ಮಾತ್ರ ಇದಾವುದರ ಪರಿವೇ ಇಲ್ಲದೆ, ಸಂಭ್ರಮವಿಲ್ಲದೆ ರಜಾಕರ ಹಾವಳಿಯಿಂದ ಕೊಲ್ಲಲ್ಪಡುತ್ತಿದ್ದರು. ದೇಶದೆಲ್ಲೆಡೆ ಭಾರತ್ ಮಾತಾ ಕಿ ಜೈ ಎನ್ನುವ ಘೋಷಣೆಗಳು ಮೊಳಗುತ್ತಿದ್ದರೆ ಇಲ್ಲಿನ ಜನ ಮಾತ್ರ ಆಜಾದ್ hyderabad ಜಿಂದಾಬಾದ್ ಎಂಬ ಘೋಷಣೆಗಳು ರಜಾಕರಿಂದ ಮೊಳಗುತ್ತಿದ್ದವು. ಗವರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ 1935 ಪ್ರಕಾರ ರಾಜ್ಯ ಸಂಸ್ಥಾನಗಳು ಒಂದು ಭಾರತಕ್ಕೆ ಇಲ್ಲವೇ ಪಾಕಿಸ್ತಾನಕ್ಕೆ ಸೇರಬೇಕು ಹಾಗೂ ಯಾವ ಸಂಸ್ಥಾನವೂ ಸ್ವತಂತ್ರವಾಗಿ ಇರುವಂತಿಲ್ಲ ಎಂಬ ಕಾಯ್ದೆ ಷರದಲ್ಲಿ ಬರೆಯಲಾಗಿತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ 563 ಸಂಸ್ಥಾನಗಳಿದ್ದವು. ಅವುಗಳಲ್ಲಿ 560 ಸಂಸ್ಥಾನಗಳು ಭಾರತ ಒಕ್ಕೂಟ ವ್ಯವಸ್ಥೆಗೆ ವಿಲೀನಗೊಂಡವು. ಆದರೆ ಕಾಶ್ಮೀರದ ರಾಜ ಹರಿಸಿಂಗ್, ಜುನಾಗಢದ ರಾಜ ಮೊಹಮ್ಮದ್ ಮಹಬತ್ ಖಾಂಜಿ 3 ಹಾಗೂ hyderabad ಇನ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ಇವರು ಭಾರತದೊಂದಿಗೆ ವಿಲೀನವಾಗಲು ನಿರಾಕರಿಸಿ ತಾವೇ ಸ್ವತಂತ್ರವಾಗಿರುತ್ತೇವೆ ಎಂಬ ಪ್ರಸ್ತಾವನೆಯನ್ನು ಭಾರತ ಸರ್ಕಾರದ ಮುಂದಿಟ್ಟರು. ನಂತರ ಈ 3 ಸಂಸ್ಥಾನದಲ್ಲಿ ಜುನಾಗಢ ಭಾರತಕ್ಕೆ ನವೆಂಬರ್ 9, 1947ರಲ್ಲಿ ವಿಲೀನಗೊಂಡಿತು. ಕಾಶ್ಮೀರ ಸಂಸ್ಥಾನ ವಿಶೇಷ ಪ್ರತಿನಿಧಿತ್ವದ ಮೂಲಕ ಭಾರತಕ್ಕೆ ವಿಲೀನಗೊಂಡಿತು. ಇನ್ನು hyderabad ವಿಷಯಕ್ಕೆ ಬರೋದಾದರೆ ಆ ಸಂಸ್ಥಾನವನ್ನು ಭಾರತಕ್ಕೆ ಸೇರಲು ಸರ್ದಾರ್ ಪಟೇಲರು ಪಟ್ಟ ಪ್ರಯತ್ನ ಹಾಗೂ ಅವರು ತೋರಿದ ಗಂಡದೆ ಮಾತ್ರ ಯಾವ ನಾಯಕನಿಗೂ ಸಾಧ್ಯವಿಲ್ಲ. hyderabad ಇನ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ತನ್ನ ಸಂಸ್ಥಾನ ಭಾರತದೊಂದಿಗೆ ವಿಲೀನಗೊಳಿಸಲ್ಲ, ಬದಲಾಗಿ ತಾನು ಸ್ವತಂತ್ರವಾಗಿ ಇರುತ್ತೇನೆ, ಇಲ್ಲವಾದರೆ ಪಾಕಿಸ್ತಾನದ ಜೊತೆ ವಿಲೀನವಾಗುತ್ತೇನೆ ಎನ್ನುವ ಪ್ರಸ್ತಾವನೆಯನ್ನು ಪಟೇಲರ ಮುಂದಿಟ್ಟರು. 563 ಸಂಸ್ಥಾನಗಳಲ್ಲಿ 562 ರಾಜ ಸಂಸ್ಥಾನಗಳನ್ನು ಯಾವುದೇ ಯುದ್ಧವಿಲ್ಲದೆ ಎಲ್ಲ ರಾಜರ ಮನವೊಲಿಸಿ ಭಾರತಕ್ಕೆ ವಿಲೀನಗೊಳಿಸಿದ ಪಟೇಲರಿಗೆ hyderabad ಸಂಸ್ಥಾನ ಒಂದೇ ಕಗ್ಗಂಟಾಗುಳಿದಿತ್ತು. ಅಲ್ಲಿನ 85% ಹಿಂದೂಗಳು ಹಾಗೂ ಎಲ್ಲ ಜನರು ಭಾರತಕ್ಕೆ ಸೇರಬೇಕು ಎನ್ನುವ ಆಶಯವನ್ನು ನಿಜಾಮನ ಎದುರಿಗಿಟ್ಟರು. ಅದನ್ನು ಒಪ್ಪದ ನಿಜಾಮನು ತನ್ನ ರಜಾಕರ ಸೈನ್ಯದಿಂದ ಲಕ್ಷಾಂತರ ಹಿಂದೂಗಳನ್ನು ಕೊಂದ, ಸಾವಿರಾರು ಹಿಂದೂ ಮಹಿಳೆಯರು ಅತ್ಯಾಚಾರ ಮಾಡಿಸಿದ.
ಮಕ್ಕಳನ್ನೂ ಕೊಲ್ಲಿಸಿದ. ಲಾತೂರಿನ ವಕೀಲ ನಿಜಾಮ ಕಾಸಿಂ ರಜ್ವಿ ನೇತೃತ್ವದ ರಜಾಕರ ದಬ್ಬಾಳಿಕೆ ವಿರೋಧಿಸಿ ಬೀದಿಗಿಳಿದಿದ್ದ ಈ ಭಾಗದ ಜನ ನಿಜಾಮನ ವಿರುದ್ಧ ತಿರುಗಿಬಿದ್ದರು. ದೇಶಕ್ಕೆ ಸ್ವಾತಂತ್ರ್ಯ ದೊರೆತು ವಿಮೋಚನೆ ಆಗುವವರೆಗೆ 13 ತಿಂಗಳುಗಳ ಕಾಲ ರಜಾಕರೊಂದಿಗೆ ಜಗಳ, ಹೊಡೆದಾಟ ಅಲ್ಲಲ್ಲಿ ನಡೆದಿತ್ತು. ರಜಾಕರ ಪರವಾಗಿದ್ದ ಇಸಾಮುದ್ದೀನ್ ಎಂಬವನನ್ನು ಬೀದರ್ ಜಿಲ್ಲೆಯ ಮುಚುಲಂಬ ಗ್ರಾಮದ ಯುವಕರು ಹತ್ಯೆ ಮಾಡಿದರು. ಇದಕ್ಕೆ ಪ್ರತಿಯಾಗಿ ರಜಾಕರು ಮುಚುಲಂಬ ಗ್ರಾಮದ ಮೇಲೆ ದಾಳಿ ಮಾಡಿ 13 ಜನರನ್ನು ಹತ್ಯೆ ಮಾಡಿದರು. ಹಾಗೆಯೇ ಗೋರ್ಟಾ ಬೀದಲ್ಲಿಯೂ ರಜಾಕರಿಂದ ಭೀಕರ ಹತ್ಯಾಕಾಂಡ ಮಾಡಿ ಸುಮಾರು 200 ಜನರನ್ನು ಹತ್ಯೆ ಮಾಡಿದರು ಎಂಬ ಬಗ್ಗೆ ಭಾರತ ಸರ್ಕಾರ ನೇಮಿಸಿದ್ದ ಹೈದರಾಬಾದ್ನ ಏಜೆಂಟ್ ಜನರಲ್ KM Munshi ಅವರು ಬರೆದಿರ್ತಕ್ಕಂಥ the end of an era ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಆ ಸಮಯದಲ್ಲಿ ಬಲವಂತವಾಗಿ ಯಾವ ಸಂಸ್ಥಾನಗಳನ್ನು ಭಾರತಕ್ಕೆ ಸೇರಿಸುವುದು ವಿಶ್ವಸಂಸ್ಥೆಯ ಪ್ರಕಾರ ತಪ್ಪಾಗಿತ್ತು. ಆದರೆ ಸ್ವಾತಂತ್ರ್ಯ ಸಂಸ್ಥಾನದ ಮೇಲೆ ಸೈನಿಕ ಕಾರ್ಯಾಚರಣೆ ನಡೆಸುವುದು ಅಪರಾಧವಾಗಿದ್ದು, ಇದಕ್ಕಾಗಿ ಭಾರತೀಯ ಸೈನ್ಯವನ್ನು ಹೈದರಾಬಾದ್ಗೆ ನುಗ್ಗಿಸುವುದು ಹೇಗೆ ಅಂತ ಸರ್ದಾರ್ ಪಟೇಲರು ಯೋಚಿಸುತ್ತಿದ್ದಾಗ ಅವರಿಗೆ ನೆನಪಿಗೆ ಬಂದದ್ದು ಡಾಕ್ಟರ್ BR Ambedkar ಅವರು. ಡಾಕ್ಟರ್ BR Ambedkar ಅವರು ಒಂದು ವಿಷಯವನ್ನು, ಒಂದು ಉಪಾಯವನ್ನು ನೀಡಿದರು. ಅದುವೇ ಪೊಲೀಸ್ ಆಕ್ಷನ್ ಎಂಬ ಹೆಸರಿನಿಂದ ಹೈದರಾಬಾದ್ ಮೇಲೆ ಆಕ್ರಮಣ ಮಾಡೋದು. ಸ್ಥಳೀಯ ಪೊಲೀಸರ ಕಾರ್ಯಾಚರಣೆಗೆ ಅವಕಾಶವಿದ್ದು ಪೊಲೀಸ್ ಆಕ್ಷನ್ ಅನ್ನೋ ಹೆಸರಿನಲ್ಲಿ ಭಾರತೀಯ ಸೈನ್ಯದಿಂದ ಹೈದರಾಬಾದ್ ಮುತ್ತಿಗೆ ಹಾಕಿಸಿದರೆ ವಿಶ್ವಸಂಸ್ಥೆಗೆ ಯಾವ ಅನುಮಾನವೂ ಬರುವುದಿಲ್ಲ ಹಾಗೂ ಹೈದರಾಬಾದ್ ಸಂಸ್ಥಾನವನ್ನು ಸುಲಭವಾಗಿ ಸೋಲಿಸಿ ಭಾರತಕ್ಕೆ ವಿಲೀನಗೊಳಿಸಬಹುದು ಅನ್ನೋದು ಡಾಕ್ಟರ್ BR Ambedkar ಅವರ ತಂತ್ರವಾಗಿತ್ತು. ಆದರೆ ನಿಜಾಮನ ಸೈನ್ಯ ಅಷ್ಟು ದುರ್ಬಲವಾಗಿತ್ತು ಅಂದುಕೊಂಡಿರೇನು? ದುರ್ಬಲವಲ್ಲದಿದ್ದರೂ ತನ್ನ ಸಂಸ್ಥಾನದಲ್ಲಿದ್ದ ಬಹುಸಂಖ್ಯಾತ ಹಿಂದೂಗಳೇ ನಿಜಾಮನ ಟಾರ್ಗೆಟ್ ಆಗಿದ್ದು. ಒಂದು ವೇಳೆ ಭಾರತ ಸರ್ಕಾರ ತಮ್ಮ ಸಂಸ್ಥಾನದ ಮೇಲೆ ದಾಳಿ ಮಾಡಿದರೆ ಹಿಂದೂಗಳ ಮಾರಣ ಹೋಮ ಮಾಡುವುದಾಗಿ ನಿಜಾಮನು ಸರ್ದಾರ್ ಪಟೇಲರಿಗೆ ಧಮಕಿ ಹಾಗೂ ಎಚ್ಚರಿಕೆಯನ್ನು ನೀಡಿದ್ದ. ಸರ್ದಾರ್ ಪಟೇಲರು ನಿಜಾಮನಿಗೆ ಖಡಕ್ ಎಚ್ಚರಿಕೆ ನೀಡಿದರೂ ಇದನ್ನು ಲೆಕ್ಕಿಸದೆ ನಿಜಾಮನು ರಜಾಕರು ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಮುಂದುವರೆಸಿದರು. ಭಾರತ ಸ್ವತಂತ್ರಗೊಂಡಾಗ ಹೈದರಾಬಾದಿನ ನಿಜಾಮ ವಿಶ್ವದ ಶ್ರೇಷ್ಠ ಶ್ರೀಮಂತರಲ್ಲಿ ಒಬ್ಬನಾಗಿದ್ದ. ಹೇಗಾದರೂ ಮಾಡಿ ಹೈದರಾಬಾದ್ ಸಂಸ್ಥಾನವನ್ನು ಪಾಕಿಸ್ತಾನಕ್ಕೆ ವಿಲೀನಗೊಳಿಸಬೇಕೆಂದು ಮೊಹಮ್ಮದ್ ಅಲಿ ಜಿನ್ನಾ ಅವರು ಭಾರತ ಸರ್ಕಾರ ನಿಮ್ಮ ಮೇಲೆ ದಾಳಿ ಮಾಡಿದರೆ ನಿಮ್ಮ ಬೆಂಬಲಕ್ಕೆ ನಿಲ್ಲುತ್ತೇನೆ ಎನ್ನುವ ಆಶ್ವಾಸನೆಯನ್ನು ಹೈದರಾಬಾದ್ ನಿಜಾಮನಿಗೆ ನೀಡಿದ್ದರು.
ಅದಲ್ಲದೆ ಅತ್ಯಾಧುನಿಕ ಗನ್ ಗ್ರೆನೇಡ್ಗಳನ್ನು ಕೂಡ ಹೈದರಾಬಾದ್ ಸಂಸ್ಥಾನಕ್ಕೆ ಕಳಿಸಿಕೊಟ್ಟಿದ್ದರು. ಹಾಗೂ ಅವುಗಳನ್ನು ಆಪರೇಟ್ ಮಾಡಲು ಸೈನ್ಯದ ಸ್ಪೆಷಲಿಸ್ಟ್ಗಳನ್ನು ಕಳಿಸುತ್ತೇವೆ ಎಂದು ಹೇಳಿದ್ದರು. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಪಟೇಲರು ಹೈದರಾಬಾದ್ ಸಂಸ್ಥಾನದ ಮೇಲೆ ಯಾವಾಗ ದಾಳಿ ಮಾಡಬಹುದು ಅನ್ನೋ ಲೆಕ್ಕಾಚಾರ ಹಾಕುತ್ತಾ ಕುಳಿತಿದ್ದರು. ಆ ಸಂದರ್ಭ ಬಂದೇ ಬಿಟ್ಟಿತು. 1948 ಸೆಪ್ಟೆಂಬರ್ 11ರಂದು ಪಾಕಿಸ್ತಾನದ ಜನಕ ಮೊಹಮ್ಮದ್ ಅಲಿ ಜಿನ್ನಾ ಅಸುನೀಗಿದ್ದರು. ಪಾಕಿಸ್ತಾನ ಶೋಕಸಾಗರದಲ್ಲಿ ಕುಗ್ಗಿ ಹೋಗಿತ್ತು. ಜಿನ್ನಾರ ನಿಧನದ ನಂತರ ಪಾಕಿಸ್ತಾನ ಹೈದರಾಬಾದ್ ಕಡೆ ತಲೆ ಹಾಕಲಿಲ್ಲ. ಈ ವಿಷಯ ಅರಿತ ಭಾರತ ಸರ್ಕಾರದ ಗೃಹ ಮಂತ್ರಿ sardar vallabhbhai patel ರು ತಡ ಮಾಡದೆ 1948 ಸೆಪ್ಟೆಂಬರ್ 12ರಂದು ಭಾರತೀಯ ಸೇನೆಗೆ ಆದೇಶ ನೀಡಿಯೇ ಬಿಟ್ಟರು. ಸೇನೆಯನ್ನು ಹೈದರಾಬಾದ್ಗೆ ನುಗ್ಗಿಸಿ Operation Polo ಹೆಸರಿನಿಂದ ನಮ್ಮ ಭಾಗದ ಜನರನ್ನು ನಿಜಾಮ ರಜಾಕರ ಕಪಿಮುಷ್ಟಿಯಿಂದ ಮುಕ್ತಿಗೊಳಿಸೋಕೆ ಪಟೇಲರು ಪಣತೊಟ್ಟಂತಾಗಿತ್ತು. ನಿಜಾಮರ ಆಡಳಿತದ ಅಂತ್ಯಕ್ಕಾಗಿ ನಡೆದ Operation Polo ಕಾರ್ಯಾಚರಣೆಯಲ್ಲಿ ಭಾರತೀಯ ಸೇನೆಗೆ ಸಾರ್ವಜನಿಕರು ಪ್ರಾಣದ ಹಂಗು ತೊರೆದು ಸಹಕರಿಸಿದ್ದರು. ಭಾರತೀಯ ಸೇನೆ 1948 ಸೆಪ್ಟೆಂಬರ್ 13ರಂದು ಹೈದರಾಬಾದ್ ಸಂಸ್ಥಾನದ ಮೇಲೆ ಏಕಕಾಲಕ್ಕೆ 8 ಕಡೆಯಿಂದ ದಾಳಿ ಮಾಡಿದರು. ಅಲ್ಲದೆ ರಾಷ್ಟ್ರೀಯ ಹೆದ್ದಾರಿ 9ರ ಮೂಲಕ ಮುಖ್ಯ ಕಾರ್ಯಾಚರಣೆಗೆ ಆಯ್ಕೆ ಮಾಡಲಾಯಿತು. ಭಾರತದ ಸೈನ್ಯ ಹೈದರಾಬಾದನ್ನು ಪ್ರವೇಶಿಸುತ್ತಿದ್ದಂತೆ ರಜಾಕರು ದಿಕ್ಕುಪಾಲಾಗಿ ಓಡಿ ಹೋದರು. ಹಾಗೂ ಅಲ್ಲಲ್ಲಿ ಸೇನೆಯ ಟ್ಯಾಂಕರ್ಗಳು ಪ್ರವೇಶಿಸದಂತೆ ರಸ್ತೆ ಹಾಳು ಮಾಡಿ ಸೇತುವೆಯನ್ನು ಕೆಡವಿ ಟ್ಯಾಂಕರ್ ಮುಂದೆ ಹೋಗದಂತೆ ತಡೆಯೊಡ್ಡಿದರು. ಇದಕ್ಕೆ ಪ್ರತಿಯಾಗಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಜನರು ರಜಾಕರನ್ನು ಬೆನ್ನಟ್ಟಿ ಹೊಡೆದು ಗುಂಪುಗಳನ್ನಾಗಿ ಚದುರಿಸಿದರು. ಮೇಜರ್ ಜನರಲ್ JM Chaudhary ನೇತೃತ್ವದಲ್ಲಿ ಸೇನೆ 13ನೇ ಸೆಪ್ಟೆಂಬರ್ 1948ರಂದು ಮರಾಠವಾಡದ ನಳದುರ್ಗ ಕೋಟೆ ವಶಪಡಿಸಿಕೊಂಡರು. ಮಾರ್ಗ ಮಧ್ಯದಲ್ಲಿ ತುರೋರಿ, ಕಲ್ಯಾಣ, ಹುಮನಾಬಾದ್, ರಾಜೇಶ್ವರದಲ್ಲಿಯೂ ಪ್ರಬಲ ವಿರೋಧ ಎದುರಿಸಬೇಕಾಯಿತು. ಕೊನೆಗೂ ಸೇನೆ ಹೈದರಾಬಾದ್ ಪ್ರವೇಶಿಸಿ ನಿಜಾಮನ ಎಲ್ಲ ಸೈನ್ಯಾಧಿಕಾರಿಗಳನ್ನು ಬಂಧಿಸಿತು. ಒಟ್ಟು 108 ಗಂಟೆಗಳ Operation Polo ಎಂಬ ಸೈನಿಕ ಕಾರ್ಯಾಚರಣೆ ಮುಗಿದು ಹೋಗಿತ್ತು. ಕೊನೆಗೂ ನಿಜಾಮನು ಸೆಪ್ಟೆಂಬರ್ 17ರಂದು ಕೇಂದ್ರ ಒಕ್ಕೂಟಕ್ಕೆ ಸೇರ್ಪಡೆಗೊಳ್ಳುವುದಾಗಿ ಆಕಾಶವಾಣಿಯ ಮೂಲಕ ಘೋಷಿಸಿದ. ಯುದ್ಧ ಮುಗಿದಿತ್ತು. ಯುದ್ಧಕ್ಕಿಂತ ಮುಂಚೆ ದೆಹಲಿಗೆ ಹೋಗಿ ಪಟೇಲರಿಗೆ ಸವಾಲು ಹಾಕಿ ವಾಪಸ್ ಬರುವಾಗ ಸಲಾಂ ಅಂತೂ ಹೇಳಿ ಬಂದಿದ್ದ ನಿಜಾಮ ಸೆಪ್ಟೆಂಬರ್ 17, 1948ರಲ್ಲಿ ಹೈದರಾಬಾದಿನ ಆಗಿನ ಬೇಗಂಪೇಟ್ ಏರ್ಪೋರ್ಟ್ನಲ್ಲಿ ಸರ್ದಾರ್ ಪಟೇಲರಿಗೆ ಕೈ ಮುಗಿದು ನಮಸ್ಕರಿಸಿ ಹೈದರಾಬಾದ್ ಸಂಸ್ಥಾನವನ್ನು ಭಾರತಕ್ಕೆ ಯಾವುದೇ ಷರತ್ತಿಲ್ಲದೆ ವಿಲೀನಗೊಳಿಸುವ ಪ್ರಕ್ರಿಯೆಗೆ ಸಹಿ ಹಾಕಿದರು.
5 ದಿನಗಳ ಕಾಲ ರಜಾಕರ ಪಡೆಯೊಂದಿಗೆ ಭಾರತೀಯ ಸೈನ್ಯ ಕಾದಾಡಿ hyderabad ಸಂಸ್ಥಾನವನ್ನು ಭಾರತಕ್ಕೆ ವಿಲೀನಗೊಳಿಸಿದ ಕೀರ್ತಿ ಸರ್ದಾರ್ ಪಟೇಲ್ ರಾದಿಯಾಗಿ ಡಾಕ್ಟರ್ BR Ambedkar ಹಾಗೂ ಭಾರತೀಯ ಸೇನೆ ಹಾಗೂ hyderabad ಪ್ರಾಂತದ ಹೋರಾಟದ ಮುಂಚೂಣಿಯಲ್ಲಿದ್ದ ಸ್ವಾಮಿ ರಮಾನಂದ ತೀರ್ಥರು ಹಾಗೂ ಸರ್ದಾರ್ ಶರಣ್ಗೌಡ ಇನಾಮದಾರ್, ಶ್ರೀ ವಿದ್ಯಾಧರ್ ಗುರೂಜಿ, ಶ್ರೀ ಚನ್ನಬಸಪ್ಪ ಕುಳಗೇರಿ, ಕುಸುಮಾಕರ್ ದೇಸಾಯಿ, ದಿಗಂಬರ್ ರಾವ್ ಕಲ್ಮಣ್ಕರ್, ಶ್ರೀಪಾದರಾವ್ ಕುಲಕರ್ಣಿ, ಪ್ರೊಫೆಸರ್ ಬಾಹುಸಾಹೇಬ್ ದೇವುಳ್ಗಾಂವ್ಕರ್ ಹಾಗೂ ಪಂಡಿತ್ ತಾರನಾಥ್ ಪ್ರಮುಖರು. ಕಾರಣ ಇಂದು ಸೆಪ್ಟೆಂಬರ್ 17 Hyderabad karnataka ಎಂಬ ಹೆಸರನ್ನು ತೆಗೆದು ಕಳೆದ ವರ್ಷ 2019ರಿಂದ Kalyana Karnataka ಎಂದು ಮರುನಾಮಕರಣ ಮಾಡಿ ನಿಜಾಮನಿಂದ ಸ್ವಾತಂತ್ರ್ಯ ಅಥವಾ ವಿಮೋಚನೆಗೆ ಸಿಕ್ಕ ಅಮೃತಗಳಿಗೆಯಾಗಿದೆ. ಇತಿಹಾಸವನ್ನು ಮರೆಯದೆ ಇತಿಹಾಸದಲ್ಲಿ ಈ ಹೋರಾಟದಲ್ಲಿ ಪ್ರಾಣತ್ಯಾಗ ಮಾಡಿದ ಯೋಧರನ್ನು ಸ್ಮರಿಸುತ್ತಾ ಸಂಭ್ರಮದಿಂದ Kalyana Karnataka ವಿಮೋಚನಾ ದಿನಾಚರಣೆಯನ್ನು ಆಚರಿಸೋಣ. ಎಲ್ಲರಿಗೂ Kalyana Karnataka ವಿಮೋಚನಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.